ಹಾಯ್ ಸ್ನೇಹಿತರೆ, ಇವತ್ತಿನ ಒಂದು ಈ ವಿಡಿಯೋದಲ್ಲಿ ಬೆಸ್ಕಾಮ್ದ 1:1ಗೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳ ಒಂದು ಫೈನಲ್ ಮೆರಿಟ್ ಕಟಾಫ್ ಯಾವ ರೀತಿ ನಿಲ್ತದ ಮತ್ತು 2025ರಲ್ಲಿ ರೋಸ್ಟರ್ ಯಾವ ರೀತಿ ರೆಡಿ ಮಾಡ್ತಾರೆ ಮತ್ತು ಫೈನಲ್ ಮೆರಿಟ್ ಲಿಸ್ಟ್ ಯಾವ ಡೇಟಿಗೆ ಅನೌನ್ಸ್ ಮಾಡ್ತಾರೆ, ಪ್ರತಿಯೊಂದು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಈ ಫೈನಲ್ ಮೆರಿಟ್ ಲಿಸ್ಟ್ ಯಾವ ರೀತಿ ರೆಡಿ ಮಾಡ್ತಾರೋ ಅನ್ನೋ ಒಂದು 2022ರಲ್ಲಿ ಆದಂಥ ಫೈನಲ್ ಮೆರಿಟ್ ಲಿಸ್ಟ್ ಕಟಾಪದ ಒಂದು ಆಧಾರದ ಮೇಲೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಗೆಳೆಯರೆ, ನೀವು ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕೆಟಗರೀಸ್ ವೈಸ್ ಅವರು ಪೋಸ್ಟನ್ನು ಹಂಚಿದ್ದಾರೆ. 2A X ಸರ್ವಿಸ್ದವ್ರದ್ದು ಎಷ್ಟು ಅದ? ಟೋಟಲ್ ನೋಟಿಫಿಕೇಶನ್ ಬಂದುಬಿಟ್ಟು 18 ಇರ್ತಾವೆ. ಇಲ್ಲಿ ಕ್ಯಾಂಡಿಡೇಟ್ಸ್ ಬಂದುಬಿಟ್ಟು 13. ಸೊ ಇಲ್ಲಿ ಭರ್ತಿ ಆಗದೆ ಐದು ಪೋಸ್ಟ್ಗಳು ಹಾಗೆ ಉಳಿತಾವೆ. ಸೊ ಅವು ಐದು ಪೋಸ್ಟ್ಗಳು ಏನು ಮಾಡ್ತಾರಂದ್ರೆ, ಅವು ಒಡೆದು ಕೊಟ್ಟು ಬಿಡ್ತಾರೆ. ಒಡೆದು ಅಂದ್ರೆ ಈಗ ಎಕ್ಸ್ ಸರ್ವಿಸ್ ಮ್ಯಾನ್ ಏನಂತಿರ್ತಾರಲ್ಲ, ಇಲ್ಲಿ PSನಲ್ಲಿ ಒಂದು ಎರಡು ಕೊಟ್ಟು ಮತ್ತು 2A ಜನರಲ್ದಾಗ ಒಂದು ಟೂ ಒಂದು ತ್ರೀ ಕೊಟ್ಟು ಕಶಿಂದ ಅವು ಅಲ್ಲಿಗೆ ಮುಗಿಸ್ತಾರೆ. ಸೊ ನೀವು ನೋಡ್ಬೋದು ಯಾವ ರೀತಿ ಕಟಾಪ್ ನಿಂತದಂತ ಒಂದು ಬೆಸ್ಕಾಮ್ದು. ಮತ್ತು ಇಲ್ಲಿ ನೀವು ಕೆಳಗೆ ಬಂದ ತಕ್ಷಣ ಅವು ಟೋಟಲ್ ಕ್ಯಾಂಡಿಡೇಟ್ ಎಷ್ಟದಾರ ಮತ್ತು total post of the notice ಎಷ್ಟದ ಇಲ್ಲಿ ನೋಡಿ. ಟೋಟಲ್ ಪೋಸ್ಟ್ ಬಂದುಬಿಟ್ಟು 906 ಅದಾವ. ಬಟ್ ಕ್ಯಾಂಡಿಡೇಟ್ ಬಂದುಬಿಟ್ಟು, ಇಲ್ಲಿ ಅಪ್ಲಿಕೇಶನ್ ಹಾಕಿರುವಂಥ ಕ್ಯಾಂಡಿಡೇಟ್ ಬಂದುಬಿಟ್ಟು 4530 ಜನ ಅದಾರ. ಇಲ್ಲಿ ನೋಡಿ ಸ್ನೇಹಿತರೆ, ST TG ಒಳಗೆ ಒಂದು ಪೋಸ್ಟ್ ಕುಲ್ಲದ, ಬಟ್ ಕ್ಯಾಂಡಿಡೇಟ್ ಯಾರೂ ಇಲ್ಲಾರ ಕಾರಣ ಆ ಪೋಸ್ಟ್ ಭರ್ತಿ ಮಾಡ್ಕೊಳ್ಳೋದೇ ಬಿಡೋದಿಲ್ಲ, ಅದನ್ನು ರೂರಲ್ ಒಳಗೆ ಹಾಕ್ತಾರೆ. ಸೊ ಈ ರೀತಿ ಇರುವಂಥ ಜನರ ಒಂದು ಕಟಾಪ್ ಯಾವ ರೀತಿ ನಿಲ್ತದಂತ ಆ 2022ರ ಒಂದು ಫೈನಲ್ ಮೆರಿಟ್ ಲಿಸ್ಟ್ ಅದು ನೋಡ್ಕೊಂಡು ಆ ಆಧಾರದ ಮೇಲೆ ನಿಮ್ಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಸೊ 2022ರ ಫೈನಲ್ ಮೆರಿಟ್ ಲಿಸ್ಟ್ ಯಾವ ರೀತಿ ಇತ್ತು ಆ PDF ಹಾಕ್ತೀನಿ ನೋಡಿ. ನೋಡ್ಬೋದು ಗೆಳೆಯರೇ, ನೀವು ಇಲ್ಲಿ 2022ರಲ್ಲಿ ಬಂದಿರುವಂಥ ಒಂದು ಫೈನಲ್ ಮೆರಿಟ್ ಲಿಸ್ಟ್ ಬೆಸ್ಕಾಮ್ದವ್ರದ್ದು ಒಂದು ಯಾವ ರೀತಿ ಇವ್ರದ್ದು ಜಾಯ್ನಿಂಗ್ ಲೆಟರ್ ಬಂದಿರ್ತದೆ ಅದು. ಸೊ ಯಾವ ರೀತಿ ಇವ್ರದ್ದು ಕಟಾಪ್ ಆಗಿದೆ ಅಂತ ನಿಮಗೆ ಇಲ್ಲಿ ತಿಳಿಸ್ತೀನಿ ನೋಡ್ರಿ ಇಲ್ಲಿ. ಸೊ ನಾ ಆಗಲೇ ಹೇಳಿರೋ ಹಾಗೆ ಇಲ್ಲಿ ಪೋಸ್ಟ್ ಕುಲ್ಲ ಉಳಿತಂದ್ರೆ ಅದನ್ನು ಡಿವೈಡ್ ಮಾಡಿ ಕೊಡ್ತಾರೆ. ಸೊ ಅದೇನು ವರಿ ಮಾಡ್ಕೋಬೇಡಿ. ಸೆಲೆಕ್ಟೆಡ್ ಒನ್ ಜನರಲ್ ಒಳಗೆ ಒಬ್ಬ ಉಳಿತಂದ್ರೆ ಅದನ್ನು ಡಿವೈಡ್ ಮಾಡಿ 2B ಒಳಗೆ ಹಾಕ್ತಾರೆ ಅಂತ ಹೇಳಿದ. ಸೊ ಅದೇ ರೀತಿ ಆಗ್ತದೆ. ಅಂದರೆ 2022ರ ಒಂದು ಕಟಾಪ್ ಬಂದುಬಿಟ್ಟು 78% ಒಳಗದ, ಒಟ್ಟು ಆಲ್ಮೋಸ್ಟ್ 71, 72 ಈ ರೀತಿ ಅದ. SC 70 ಇದ್ರೆ ಜನರಲ್ ಒಳಗೆ ಮತ್ತು 68 ಅದ. ಸೊ ಈ ರೀತಿ ಇದೊಂದು ಎಕ್ಸಾಮ್ ಆಗಿರ್ತದೆ. ಅಂದ್ರೆ ಒಂದು ಸಿವಿಲ್ ಇಂಜಿನಿಯರ್ ಆಗಿರ್ಬೋದು, ಒಂದು ಜೂನಿಯರ್ ಪವರ್ ಮ್ಯಾನ್ ಆಗಿರ್ಬೋದು, ಪ್ರತಿಯೊಂದು ಇದರಲ್ಲದ. ಸೊ ಬೆಸ್ಕಾಮ್ದವರು ಒಟ್ಟು ಟೋಟಲ್ ಆಗಿ ಇವರು ಒಂದೇ PDFದಲ್ಲಿ ಹಾಕಿದ್ದಾರೆ. ಸೊ ಡಿವೈಡ್ ಮಾಡಿ ಕೊಟ್ಟಿಲ್ಲ PDF ಬೇರೆ ಬೇರೆ ಅಂತ. ಒಂದು ಎಲೆಕ್ಟ್ರಿಕ್ ಆಗಿರ್ಬೋದು ಮತ್ತು ಒಂದು ಸ್ಟೇಷನ್ ಅಟೆಂಡರ್ ಆಗಿರ್ಬೋದು, ಜೂನಿಯರ್ ಪವರ್ ಮ್ಯಾನ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲೇ ಕೊಟ್ಟಿದ್ದಾರೆ. ನೀವು ಸರಿಯಾಗಿ ನೋಡ್ಕೋಬೋದು.
ಅಂದ್ರೆ ನಾ ಈ ಸದ್ಯಕ್ಕೆ ನಿಮ್ಗೆ ತಿಳಿಸೋದೇನು, ಜೂನಿಯರ್ ಪವರ್ ಮ್ಯಾನ್ ಏನದಲ್ಲ, ಸೊ ಅವ್ರು ಏನು ಮಾಡ್ಬೇಕಂದ್ರೆ ಈ ಇದರಲ್ಲಿರುವಂಥ ಪ್ರತಿಯೊಂದು ಗ್ರೇಡ್ ನೋಡ್ಕೊಳ್ರಿ. ಸೊ ಜೂನಿಯರ್ ಪವರ್ ಮ್ಯಾನ್ ಏನು ಕಟಾಪ್ ಅದಲ್ಲ, ಆಲ್ಮೋಸ್ಟ್ ತುಂಬಾ ಹೈ ಲೆವೆಲಿಗೆ ನಿಲ್ತದೆ. ಹೈ ಲೆವೆಲ್ ಅಂದ್ರೆ ಅಲ್ಲಿ ನೋಡಿರುವಂಥ ಪರ್ಸೆಂಟೇಜ್ ಎಷ್ಟದ ಅಂದ್ರೆ ಒಂದು ಆಲ್ಮೋಸ್ಟ್ 98 ಇಳಿದು ಟೋಟಲಾಗಿ 97, 92 ತನಕ ಪರ್ಸೆಂಟೇಜ್ ಅದ. ಆ ಕೆಟಗರಿ ವೈಸ್ ಸೊ ಅವ್ರು ಏನು ಮಾಡ್ತಾರಂದ್ರೆ ಡಿವೈಡ್ ಮಾಡಿ ಒಡೆದು ಕೊಟ್ಟು ಬಿಡ್ತಾರೆ. ಸೊ ಆದಷ್ಟು 94, 95 ಇರುವಂಥ ವಿದ್ಯಾರ್ಥಿಗಳ ಪ್ರತಿಯೊಬ್ಬರದು ಲಿಸ್ಟ್ನಾಗ ಹೆಸರು ಕುಂದಿರ್ತದಂತ ನಾ ಹೇಳಂಗಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಏಜ್ ಡೇಟ್ ಆಫ್ ಬರ್ತ್ ಅದೇನು ಇರ್ತದಲ್ಲ, ಡೇಟ್ ಹುಟ್ಟಿದ ಡೇಟ್ ಆಫ್ ಬರ್ತ್ ಅದು ಮೆಂಡೇಟ್ರಿ ಆಗ್ತದೆ. ಸೊ ನೀವು 2004 ಮತ್ತು 3, 2005ನಲ್ಲಿದ್ರಂದ್ರೆ ನಿಮ್ಮ ಪರ್ಸೆಂಟೇಜ್ 96, 97 ಇದ್ರೆ ಆಲ್ಮೋಸ್ಟ್ ಆಗಿ ನಿಮ್ಮದು ಈ ಒಂದು ಫೈನಲ್ ಮೆರಿಟ್ ಲಿಸ್ಟ್ನಾಗ ಹೆಸರು ಕೂತಂತ. ಸೊ ನಿಮ್ದು ಏನಾದರೂ ಮೈನರ್ ಡಾಕ್ಯುಮೆಂಟ್ ಮಿಸ್ಟೇಕ್ ಇದ್ರೆ ಸೊ ಅಷ್ಟೇ ಹೊರಗೆ ಉಳಿತಿರು, ಇಲ್ಲ ಅಂದ್ರೆ ನಿಮ್ಮದು ಫೈನಲ್ ಮೆರಿಟ್ ಲಿಸ್ಟ್ನಾಗ ಹೆಸರು ಕುಂದಿರ್ತದೆ. ಅಷ್ಟು ಪರ್ಸೆಂಟೇಜ್ ಇದ್ದವರು ಯಾರು ಕೇರ್ಲೆಸ್ ಮಾಡಬೇಡಿ. ಆದಷ್ಟು ಇನ್ನಷ್ಟು ಇದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೊಡೋಕೆ ಇಷ್ಟಪಡ್ತೀನಿ. ಸೊ ಅಲ್ಲಿವರೆಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.